ನಮ್ಮ ಡೈರೆಕ್ಟರ್ ಸಿದ್ದು ಸರ್ ವರ್ಕ್ ಮಾಡಿದ್ದು ನಾನು ತುಂಬಾ ನೋಡಿದ್ದೇನೆ. ಸ್ಕ್ರಿಪ್ಟ್ ರೈಟಿಂಗು ಪ್ಲಸ್ ಹಾಗೆ ಸ್ಟೋರಿ ರೈಟ್ಸ್ ಎಲ್ಲ, ರೈಟಿಂಗ್ಸ್ ಎಲ್ಲ ನಾನು ತುಂಬಾ ನೋಡ್ಕೊಂತ ಬಂದಿದ್ದೇನೆ. ಆಗ ಒಂದು ದಿವಸ ಅವರು ನನ್ನ ಹತ್ರ ಬಂದು, ಈ ತರ ಒಂದು ಸ್ಟೋರಿ ಇದೆ, ಮಾಡೋಣ ಅಂತಂದ್ರೆ, ಓಕೆ ಸ್ಟೋರಿ ಹೇಳಿ ಅಂತ ಹೇಳಿದೆ. ಅವರು ಹೇಳಿದಾಗೆ ಯಾವ ತರ ಹೇಳಿದ ಅಂತ, ಒಬ್ಬ ಮನುಷ್ಯ ಒಬ್ಬ ಸತ್ತ ಮೇಲೆ ಅವನ ಮುಂದೆ ಏನಾಗ್ತಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾರಿಗೂ ನನಗೂ ಗೊತ್ತಿಲ್ಲ ಏನಾಗ್ತಾನೆ ಅಂತ ಹೇಳ್ಬಿಟ್ಟು. ಆ ತರ ಅವರು ಆ ಕಥೆನ ವಿವರಣೆವಾಗಿ ಒನ್ ಸ್ಟೆಪ್ ಬೈ ಸ್ಟೆಪ್ ಹೇಳಿದಾಗೆ ತುಂಬಾ ಇಂಟ್ರೆಸ್ಟಿಂಗ್ ಆಯ್ತು. ಹಾಗಾಗಿ ನಾನು ಒಪ್ಕೊಂಡೆ ಈ ಸಿನಿಮಾ ಮಾಡೋದಕ್ಕೆ. ಅದಕ್ಕಿಂತ ಮುಂಚೆನೆ ನಮ್ಮ ತಾತವ್ರಿಗೆ ಅಣ್ಣವರು ಸಿನಿಮಾ ಅವಾಗಿಂದ ನೋಡ್ಕೊಂಡ್ ಬಂದೆ. ಪೌರಾಣಿಕ ಸಿನಿಮಾ ಅಂದ್ರೆ ತುಂಬಾ ಇಷ್ಟ ಅವರು. ಅವ್ರು ಯಾವಾಗ ಪ್ಲೇ ಮಾಡಿದ್ರೆ ನಾನು ಬೈತಾ ಇದ್ದೆ, ಏ ಏನದ ಯಾವಾಗ ಅದು ನೋಡ್ತೀಯಾ ನೋಡ್ತೀಯಾ ಅಂತ ಹೇಳ್ಬಿಟ್ಟು. ಬಟ್ ನನ್ಗೆ ಅದು ನೋಡ್ತಾ ನೋಡ್ತಾ ನನ್ಗೆ ಪೌರಾಣಿಕ ಸಿನಿಮಾಗಳಂದ್ರೆ ತುಂಬಾ ಇಷ್ಟ. ಹಾಗಾಗಿ ಈ ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡೋಕೆ ಈಸಿ ಆಯ್ತು. ಸರ್, ನಾನು ITI ಮಾಡ್ಕೊಂಡಿದ್ದೀನಿ. ITI ಮಾಡ್ಕೊಂಡಿದ್ದೆ. ಅದ್ಮೇಲೆ ನಾನು IT ಅಂದ್ರೆ IT ಇದರಲ್ಲಿ BMC software ಕಂಪ್ನಿಲಿ ಒಂದು IT server maintain ಮಾಡ್ತಾ ಇದ್ದೀನಿ ಸರ್. ಸಿನಿಮಾ ಮಾಡ್ಬೇಕಂತ ಅಂತ ಅಂದ್ರೆ ನಂಗೆ ಸಿನಿಮಾ ಅಂದ್ರೆ ತುಂಬಾ ಇಷ್ಟ. ಸಿನಿಮಾ ಅಂದ್ರೆ ನೋಡ್ತೀನಿ, ಜಾಸ್ತಿ ನೋಡ್ತಾ ಇದ್ದೆ. ಹಾಗೆ ತುಂಬಾ ಸಿನಿಮಾ ನೋಡ್ತಾ ನೋಡ್ತಿದ್ದಾಗೆ ಅದು ಓಕೆ, ನಾವು ಒಂದು ಅಂದ್ರೆ ನಮ್ಮ ವಿಶ್ವಕರ್ಮ ಸಿನಿಮಾಸ್ ಬ್ಯಾನರ್ ಅಲ್ಲಿ ಯಾವ್ದು ಬಂದಿದ್ದಿಲ್ಲ. ಹಾಗಾಗಿ ಸಿನಿಮಾ ಮಾಡ್ಬೇಕಂತ ತುಂಬಾ ಆಸೆ ಆಯ್ತು. ಆಸೆ ಇದೆ. ನಾನು ಸಿದ್ದು ಸರ್ ಜೊತೆ ತುಂಬಾ ಬೆರಿತಾ ಇದ್ದೆ. ಅಂದ್ರೆ ಹೋಗೋದು ಅಲ್ಲಿ ಇಲ್ಲಿ ಎಲ್ಲ ವರ್ಕ್ ಮಾಡ್ತಾ ಇದ್ರು. ಅವಾಗ ಹೋಗಿ ಬರೋದು ಹೋಗಿ ಬರೋದು ಮಾಡ್ತಾ ಇದ್ದೆ. ಹಾಗಾಗಿ ನಾನೇ ಒಂದು ಸಿನಿಮಾ ಮಾಡ್ಬಿಡೋಣ ಅಂತ ಅವ್ರಿಗೆ ಅಪ್ರೋಚ್ ಮಾಡಿದಾಗ ಅವ್ರ ಕತೆ ತಂದ್ಮೇಲೆ ನಾವು ಮಾಡಿದ್ವಿ ಸರ್. EMI ಜಾಸ್ತಿ ಆಗಿದೆ sir. Yes sir.
ಇಂಥ ಅದ್ಭುತವಾದ ಪ್ರಯತ್ನ ಕೈ ಹಾಕಿದ್ರೆ ಸರ್, ನಿಮ್ಗೆ ಎತ್ತರದ ಯಶಸ್ಸು ಸಿಗ್ಲಿ, ನೀವು ಎತ್ತರಕ್ಕೆ ಬೆಳೆಯೋಂಗಾಗ್ಲಿ sir.
Thank you. Thank you, thank you sir.